ಕಳೆದ 10-15 ದಿನಗಳಿಂದ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ವಿಡಿಯೋಗಳನ್ನ ರಾಜ್ಯದ ಜನತೆ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಇದೀಗ ರಾಜ್ಯ ಸರ್ಕಾರವನ್ನೇ ಬೆಚ್ಚಿ ಬೀಳಿಸುತ್ತಾ ಇದೆ ಮಂತ್ರಿಯ ಆ ಸೆಕ್ಸ್ ವಿಡಿಯೋ. ಮಿನಿಸ್ಟರ್ನ ಆ ಲೈಂಗಿಕ ವಿಡಿಯೋ ಒಂದು ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಇಂಟೆಲಿಜೆನ್ಸ್ ಆ ಮೂಲವನ್ನು ಹುಡುಕ್ತಾ ಇದೆ. ಪ್ರಜ್ವಲ್ ರೇವಣ್ಣಗಿಂತಲೂ ಭಾರಿ ಸದ್ದು ಮಾಡುತ್ತೆ ಮಂತ್ರಿಯ ಆ ವಿಡಿಯೋ. ಪೊಲೀಸರು ತಲೆ ಕೆಡಿಸ್ಕೊಳ್ತಾ ಇದ್ದಾರೆ ಇದರ ಬಗ್ಗೆ. ಹಾಗಾದ್ರೆ ಯಾರ ಮಿನಿಸ್ಟ್ರು? ಆ ಲೈಂಗಿಕ ಕರ್ಮಕಾಂಡದಲ್ಲಿ ಸಿಲುಕಿರುವಂತಹ ಮಂತ್ರಿ ಆದ್ರೂ ಯಾರು? ಹಾಗಾದ್ರೆ ಯಾರ ಬುಡಕ್ಕೆ ಕುತ್ತನ್ನ ತರ್ತಾರೆ ಆ ಮಂತ್ರಿ? ಒಂದು ವೇಳೆ ಆ ವಿಡಿಯೋ ಬಿಡುಗಡೆ ಆದ್ರೆ, ಸ್ಫೋಟ ಆದ್ರೆ, ಪೆನ್ ಡ್ರೈವ್ನ ತರನಾಗಿ ಏನಾದ್ರೂ ಹರಿದು ಹಂಚಿ ಹೋಗ್ಬಿಟ್ರೆ ರಾಜಕೀಯವಾಗಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತೆ. ಈಗೇನು ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ವಿಡಿಯೋಗಳು ಹರಿದಾಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ತನಿಖೆಗಳು ನಡೀತಾ ಇದೆ, ಅನೇಕ ಸಂತ್ರಸ್ತೆಯರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದನ್ನೇ ನೋಡಿ ಜನ ಸಾಕಾಯ್ತಪ್ಪ, ಏನ್ ರಾಜಕಾರಣಿಗಳು ಇರು ಅನ್ನುವ ಹಂತಕ್ಕೆ ಬಂದಿದೆ ವ್ಯವಸ್ಥೆ. ಒಂದು ವೇಳೆ ಸಚಿವರೊಬ್ಬರ ಆ ವಿಡಿಯೋ ಬಿಡುಗಡೆ ಆದರೆ ರಾಜಕೀಯವಾಗಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗೋ ಸಾಧ್ಯತೆ ಇದೆ. ಸ್ವತಃ ಪೊಲೀಸರೇ ಇದರ ಬಗ್ಗೆ ತಲೆಯನ್ನ ಕೆಡಿಸ್ಕೊಂಡಿದ್ದಾರೆ, ಮೂಲವನ್ನ ಜಾಲಾಡ್ತಾ ಇದ್ದಾರೆ ಪೊಲೀಸರು. ಯಾರದ್ದು ಇದು ವಿಡಿಯೋ, ಎಲ್ಲಿಂದ ಬಂತು, ಹೇಗೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಪೊಲೀಸರು ತಲೆ ಕೆಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ಆ ಮಂತ್ರಿ ಯಾರು? ಈ ಪ್ರಶ್ನೆ ಇದೆ. ಯಾರು ಅವ್ರ ಮಂತ್ರಿ? ಒಂದು ವೇಳೆ ಆ ವಿಡಿಯೋ ಹೊರಗಡೆ ಬಂದ್ರೆ ಏನಾಗಬಹುದು? ಸರ್ಕಾರ ಪತನ ಆಗುತ್ತಾ? ಯಾರ ತಲೆಗೆ ಏಟು ಬೀಳುತ್ತೆ? ಎಲ್ಲ ಪ್ರಶ್ನೆಗಳು ಕೂಡ ಇದೆ.